ಅತ್ಗೆ ಮಾತಾಡು. ಹಾಂ, ಜೈಲಾಗಿದ್ದಲ್ಲ, ಜೈಲಾಗಿದ್ದ ಯಾವಾಗ ಬಂದೆ ನೀನು? ಲೈ ಲೇ ಕೆಂಚಗ, ಏನಕ್ಕೆ ಈ ಅಮ್ಮನ ಕರ್ಕೊಂಬಂದಿರೋದು ನಮ್ಮನೆಗ?
ಏ ಪ್ರೇಮಕ, ನಾನು ದಾರಾಗ ಬರ್ತಾ ಇದ್ರೆ ಹ್ಞೂ ಅಲ್ಲಿ ಕೆರೆ ಕಟ್ಟೆ ಮೇಲೆ ಕೂತಿದ್ಲು, ಅದಕ್ಕೆ ಕರ್ಕೊಂಬಂದಿ ನಾನು.
ಕೆರೆಕಟ್ಟ ಮೇಲೆ? ನಮ್ಮೂರ್ ಕೆರೆಕಟ್ಟ ಮೇಲೆ?
ಹ್ಞೂ.
ಅದೇನು ಹಂಗೆ ಕೂತ್ಕೊಂತವಳೆ?
ಅಮ್ಮನ್ಗೇನೋ ತಲೆ ಸರಿಯಿಲ್ಲ ಅನ್ಸ್ತದೆ, ಏನೇನೋ ಹೇಳ್ತಾವಳೆ.
ತಲೆ ಸರಿಲ್ಲ? ಓ, ನಿಂಕಿನ್ನ ತಲೆ ಸರಿಲ್ಲ ಆಯಮ್ಮನ್ ಕಲ್ಲ. ಹ್ಞೂ, ಎಂತವಳ ಏನು ಕತೆ ಅನ್ಕೊಂಡಿದ್ದೆ ಆಯಮ್ಮನ್ ಕತೆ?
ಮೌ ಇಲ್ಲ ಮೌ, ಏ ತಲೆ ಸರಿಯಿಲ್ಲ ಅಮ್ಮನ್ಕ ಅಂತಂದ್ರೆ ತಿರ್ಗಾ ನನ್ನನ್ನೇ ಕೇಳ್ತಾ ಇದೆಯಲ್ಲ ನೀನು.
ಇಲ್ಲ ಇಲ್ಲಲ್ಲ ಅಪ್ಪ, ಯಮ್ಮನ್ ನಮ್ಮ ಅತ್ತಿಗೆನು, ನಮ್ಮ ಅಮ್ಮನು, ಆಮ್ಯಾಕ ಇವ್ರ ಅತ್ತೆ, ಒಪ್ತಾಯಿ ಮಕ್ಕಳು, ನಮ್ಮ ಮಾವನ ಮಗಳು, ನಮ್ಮ ಸೋದರ ಮಾವನ ಮಗಳು ಯಮ್ಮನ.
ಹೌದೇ?
ಹ್ಞೂ, ನಮ್ಮ ಅಮ್ಮನವಳಲ್ಲ ಅವ್ರ ಅಣ್ಣನ ಮಗಳು.
ಅದೇನೋ ಅಮ್ಮ, ಸರಿ ನನ್ನ ಕೆಲಸ ಅದ, ನಾನು ಹೋಗಿ ಬರ್ತೀನಿ.
ಹ್ಞೂ ಸರಿ ಹೋಗು. ಏನಮ್ಮ ಸರೋಜಮ್ಮ? ಹಾಂ ಮಾವು ಸರೋಜಮ್ಮ, ಏನಕ್ಕ? ಅಕ್ಕ ನಮ್ಮ ಅತ್ತೆ ಎಲ್ಲ ಎತ್ತೋದ್ರಕ್ಕ? ನಮ್ಮ ದೊಡ್ಡ ಅತ್ತೆ, ಚಿಕ್ಕತ್ತೆ, ಆಮ್ಯಾಕ ಸಾವಿತ್ರಿ, ಇವಳು ಗೀತೆ, ಮಗುವ, ಸ್ನೇಹಿ, ಚಿಕ್ಕೋನು ಎಲ್ಲ ಎತ್ತದ್ರು?
ಅಮ್ಮ ತವಜಮ್ಮನ್ ಕೈಯೇನೋ ಆಯೋಗ್ತವದ ಅಮ್ಮ, ಪಾಪಮ್ಮ ತವಜಮ್ಮನ ಏನೋ ತೇಲಮ್ಮ. ತವಜಮ್ಮ ನಾನು ತೋಲಿ ತೋಲಿ.
ಲೇ ಇದ್ಯಾಕ್ಲೆ ಜಾನು? ಅಯ್ಯೋ ಹೆಂಗಿದ್ವೆ ಕೂದಲು ಬಂಗಾರ ಹಂಗಿದ್ವಲ್ಲೇ, ಗುಂಡು ಮಾಡಿಸ್ಬಿಟ್ಟಿದ್ಯಲ್ಲ ಲೇ ನೀನು ಹೊಟ್ಟೆ ಉದ್ಯೋಗ. ಆ ಸ್ನೇಹಿಕಾದಂಗೆ ಆತ ಹೇಳು. ಹ್ಞೂ, ಕೂದಲು ತಿರುಗಿ ಬೆಳೆಯಲ್ಲ.
ಅಯ್ಯೋ ದಾನು ಅಲ್ಲ, ನಾನು ತೋಲಿ ನಾನು.
ಚೌಳಿ ಹಾಕಂತೀಯಾ? ಬೇಡಲೇ, ಹಾಕೊಂಬೇಡಲೇ, ಚೌಳಿಲೇ ಚೆನ್ನಾಗಿರಲ್ಲ. ಅಯ್ಯೋ ಒಳ್ಳೆ ಹುಡುಗಿ ನೀನು. ಇದೇನಿದು ಸಾವಿತ್ರಿ ಬೋರ್ಡ್ ಮಾಡ್ಕೊಂಬಿಟ್ಟವಳೆ? ಓ ಏನೋ ಬಂದಿರೋ ಸಾವಿತ್ರಿ ನಿಂಕ? ಅದ್ಗೆ ನಾನು ಅದ್ಗೆ
ಅಮ್ಮ ಅಮ್ಮ ಕಕೋಗ ನನ್ನ ನರಿಯಮ್ಮ ತವಜಮ್ಮನ ಅವ್ರ ಮನೆಕ.
ಲೇ ಒಂದೆರಡು ದಿವಸ ಇಡ್ಲು ಸುಮ್ಮನೆ ರೇ.
ಬೇಡ ಕಕೋಗ ನನ್ನ ನರಿಯಮ್ಮ ಪಾಪ ತವಜಮ್ಮನ್ಕ ಏನೋ ಆಗ್ಬಿಟ್ಟದೆ.
ಅದಕ್ಕೆ ಏನಕ್ಕೆ ಬಂದಿರೋದು ನೀನು ಇಲ್ಕ? ಅಯ್ಯೋ ಕಾಸುಗಳೆಲ್ಲ ಕೆರಕ್ ಹಾಕ್ಬಿಟ್ಟಿದ್ದೀನಿಲೇ, ಕಾಸುಗಳೆಲ್ಲ ಕೆರಕ್ ಹಾಕ್ಬಿಟ್ಟಿದ್ದೀನಿ, ಅದಕ್ಕೆ ಎತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಹ್ಞೂ, ಕಾಸುಗಳನ್ನ ಕೆರಕ್ ಹಾಕೋಕೆ ಹೋದೆ, ಒಳ್ಳೆ ತಿಕ್ಲೆ ಅನ್ಸತ್ತು ನೀನು. ಏನಕ್ಕೆ ಹಾಕೋಕೆ ಹೋದೆ ಕೆರಕ? ಹೆಂಗೋ ಬಿದ್ದೋಗ್ಬಿಟ್ಟವಳೆ, ಅದಕ್ಕೆ ಅಲ್ಲಿ ಕುತ್ಕೊಂಡಿದ್ನಿ, ಆ ಎಣ್ಣೆ ಯಾರೋ ಬಂದು ಕರ್ಕೊಂಬನ್ನು. ಹ್ಞೂ ಏನು ಯಾಕ? ಏನೇನು ಯಾಕ? ಅಯ್ಯೋ ಯಾರನ್ನ ಬೇಡ ಅಂತ ಇನ್ನೂ ಬಿಟ್ಬಿಟ್ಟು ಹೋಗ್ಬಿಟ್ಟವ್ರ? ಹಾಂ ಅಂಥವ್ರಲ್ಲೇ ನಮ್ಮ ದೊಡ್ಡಮ್ಮನವ್ರ, ಅವ್ರ ಅಮ್ಮನವ್ರು ಊರ್ಕಣ ಬಿಟ್ಬಿಡು ಅಂತಡಿ ಎಲ್ಲ ನೋಡ್ಕೊಂಡ್ಲಿ. ನಿಮ್ಮ ಅಮ್ಮನವ್ರ ಊರಾಗ ಬಿಡ್ಲ ನಿನ್ನ? ಎಲ್ಲ ನಮ್ಮ ಅಮ್ಮನ ಎತ್ತದ ನಮ್ಮ ಅಮ್ಮನ ಊರಾಗ ಊರಾಗ ಅವಳೆ.
ಅಮ್ಮ ಅಮ್ಮ ಬೇಡ ಜಾನು ಅವರು ಹುಡುಕವ ನನ್ನ ನರಿಯಮ್ಮ, ನಾವು ನರ್ಕೊಂಡು ಹೋನ, ಇಲ್ಲೇ ತಾನೇ ಹತ್ತಿರ ಇರೋದು ನರಿಯಮ್ಮ, ಹೋನ ನಾನು ದಾನುನ ನೋಡಕ್ಕೋ.
ಹ್ಞೂ ಸರಿ ನಡಿ, ಸರಿ ನಡಿ, ಹೋಗಿ ಬಿಟ್ಬಿಟ್ಟು ಬರೋಣ ನಡಿ, ನಾವು ಒಂದೆರಡು ದಿವಸ ಇದ್ಬಿಟ್ಟು ಬರೋಣ.
ನಾವು ಒನ್ನೆ ಎಲ್ದಿತ್ತ ಇರೋಣ ನಮ್ಮ ಅಲ್ಲೇ.
ಹ್ಞೂ ಇರ ನಡಿ, ನೀನು ಇನ್ನೂ ಸ್ಕೂಲ್ಗೆ ಹೋಗಲ್ಲ ಏನೂ ಇಲ್ಲ, ಇನ್ನೇನು ಮಾಡ್ತೀಯ ನಡಿ.
ಮಾಮ ಓನ ಓನ ದಾನು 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 ಜೊತೆಗ ಆಟ ಹಾಕನು ಇಚ್ಚಿನಿ ನಾನು.
ಈ ಸ್ಕೂಲ್ಗೆ ಮಾತ್ರ ಹೋಗಬೇಡ ನೀನು. ಹ್ಞೂ ಬರೀ ಆಟ ಆಡ್ಕೊಂಡಿರು ನೋಡ್ದ ಅವಳು ಜಾನು ಸ್ಕೂಲ್ಗೆ ಹೋಗೋದು.
ಏ ಇಚುರ್ಕ ಹೋಯಿ ಯಾರ ಉದಾರ ಅವ್ರೆ ಹೇಳಮ್ಮ ನೀನ, ಒಗೇನು ಹುಲಿ ಸಿಂಹ ಎಲ್ಲ ಉಚಿರ್ಕ ಹೋತದ?
ಇದೊಂದು ಚೆನ್ನಾಗಿ ಹೇಳ್ತೀಯ ನೀನು.
ಕೇಳ್ತೀನಿ ನಾನು ನೆರಿ ಓನ ನೆಕ ಅನ್ನ ಓನ ನೆರಿಯಮ್ಮ.
ತಾಜಮ್ಮನ ಕಕನ್ನ ತಾಜಮ್ಮ ಊಕವಾನ ನಾವ.
ಹ್ಞೂ ನಡಿ ಹೋಗೋಣ. ಹ್ಞೂ ಯಾವೂರ್ಗೆ ಹೋಗೋಣ?
ಏ ನೀ ಪಾಚಿಲ ನಿಮ್ಮನಕ ನಿಮ್ಮನಕ.
ಹ್ಞೂ ನಮ್ಮನೆಕ. ಇದು ನಮ್ಮನೆನೇ.
ಏ ಇದು ನಿಮ್ಮನೆ ಅಲ್ಲಲೇ ನಮ್ಮನೆಲೇ.
ಏ ಅಲ್ಲಲೇ ನಮ್ಮನೆ ಇದು.
ಲೇ ಅಲ್ಲಲೇ ನಮ್ಮನೆ ಇದು.
ನಮ್ಮನ್ನ ಬಿಟ್ಬಿಟ್ಟು ನಮ್ಮ ದೊಡ್ಡಪ್ಪನ ಹತ್ರ ಒಂದಷ್ಟು ಕಾಸನ್ನ ಇಸ್ಕೊಂಬರ್ಬೇಕು. ಹ್ಞೂ ಏನೋ ಒಂದು ಸುಳ್ಳು ಹೇಳಿ, ಏನಕ್ಕೂ ಒಂದು ರೂಪಾಯಿ ಇಲ್ಲ. ಹ್ಞೂ ನಡಿ ಎದ್ದೇಳು.
ಎದ್ದೇಳು ಎದ್ದೇಳು ಹೋಣ. ಕಾರುಣ್ಯ ಏನು ಒಂಚೂರು ತಿನ್ನಮ್ಮ.
ಹ್ಞೂ ಬೇಡಮ್ಮ, ಆಮೇಲೆ ತಿಂತೀನಿ.
ದೋಸೆ ಬೇಕು ನೆನ್ನೆ ನೆನ್ನೆ ಹಾಕ್ತೀನಿ. ಇವಾಗ ತಿನ್ನು ಅಂದ್ರೆ ಆಮೇಲೆ ತಿಂತೀನಿ ಆಮೇಲೆ ತಿಂತೀನಿ ಅಂತೀಯ. ಏನು ತಿಂತಾ ಇಡಕಮ್ಮ? ಹೊಟ್ಟೆ ನೋವು ಎಂದ ಕಮ್ಮಿ ಆದರ?
ಹ್ಞೂ ಕಡಿಮೆ ಆಗೈತಮ್ಮ.
ಹೇಳತ್ತದ ಗುರು ಮೊದ್ಲೆ. ಅಯ್ಯೋ ನನ್ನ ಮಗು ಏನಾಗ್ಬಿಟ್ಟದು ಅಂತ ನಂಗೆ ಕದ್ದಿದ್ದಿಲ್ಲ ತಮ್ಮತಿತ್ತಮ್ಮ.
ಅಮ್ಮ ಯಾಕೋ ತಲೆ ಸುತ್ತು ಒಂಥರ ವಾಮಿಟ್ ಬರಂಗೆ ಆತೈತಮ್ಮ.
ನೀರು ಹಾಕೊಂಡು ಎಷ್ಟು ದಿನ ಆಯ್ತಾ? ಎಲ್ಲ ತಿಂಗಳಾಗಿಲ್ಲ ನಿನ್ ನೀರು ಹಾಕೊಂಡು.
ಹೌದಾ?
ಹ್ಞೂ ಎಲ್ಲ ತಿಂಗಳಾಗ್ಬಿಟ್ಟದೆ ನೀರು ಹಾಕೊಂಡು.
ಹಾಂ ಏನಮ್ಮ ಹಿಂಗೆ ಹೇಳ್ತಾ ಇದೆಯಾ?
ದೇವ್ರ ತೊತ್ತಿಡೋದು ಬೇಡ ಅನ್ಕೋತು, ನೀನ್ ಹಿಂದೆ ಆರಾಮಾತಿಡು ಆತಾ? ಆ
ಹ್ಞೂ ಬೇಡಮ್ಮ,
ಅಂದೆಲ್ಲ ಅನ್ಕೂದಮ್ಮ.
ಇಷ್ಟು ಬೇಗ ಬೇಡ ಅಂತ.
ಬೇರೆ ಬೇರೆ ಅಂದೆಲ್ಲ ಅಂತೂದು. ಹ್ಞೂ ಇರು, ದ್ವಾತೆ ಆತ ಮತ್ತೆ ನೀರು.
ಹಲೋ, ಹಾಂ ಹೇಳು ಕಾರುಣ್ಯ, ಏನು ಮಾಡ್ತಾ ಇದೆಯಮ್ಮ?
ಸುಮ್ಮನೆ ಕುತ್ಕೊಂಡಿದ್ದೀನಿ ರಾಮು. ಅದೇ ನಾನು ನೀರು ಹಾಕ್ಕೊಂಡು ಎರಡು ತಿಂಗಳಾಯಿತು, ಯಾಕೋ ತಲೆ ಸುತ್ತು ವಾಮಿಟ್ಟು.
ಹಾಸ್ಪಿಟ್ಲಿಗೆ ಬರಲಾ, ಕರ್ಕೊಂಡೋಗ್ಲಾ?
ಹಂಗಲ್ಲ ರಾಮು, ನನಗೆ ಬೇರೆ ಇವಾಗ ಹುಷಾರಿಲ್ಲ, ಇವಾಗಲೇ ಮಗು ಬೇಡ ಅಂತ.
ಮಗುನಾ?
ಹ್ಞೂ ಇವಾಗ ನನಗೆ ಎರಡು ತಿಂಗಳಾಗೈತೆ.
ಓ ಮೈ ಗಾಡ್, ಏನು ಕಾರುಣ್ಯ ಹಿಂಗೆ ಹೇಳ್ತಾ ಇದೆಯಾ? ಅಯ್ಯಯ್ಯೋ, ನಂಗೆ ನಾಚಿಕೆ ಆಗ್ತೈತೆ.
ಯಾಕೆ ರಾಮು ನಾಚಿಕೆ ಆಗ್ತಾ ಇರೋದು?
ಹಾಂ, ಯಾಕೂ ಇಲ್ಲ.
ನನಗೂ ಅಷ್ಟೇ.
ಅಯ್ಯೋ, ಇಷ್ಟು ಬೇಗ ಬೇಡ ಆಗಿತ್ತಲ್ಲ ಕಾರುಣ್ಯ. ಅಯ್ಯೋ, ನಂಗೆ ನಗು ತಡೆಯೋಕೆ ಆಗ್ತಾ ಇಲ್ಲ ಕಾರುಣ್ಯ, ನಂಗೆ ನಾಚಿಕೆ ಆಗ್ತೈತೆ. ಹೋಗು, ಅಣ್ಣನಿಗೆಲ್ಲ ನಾವು ಹೆಂಗೆ ಹೇಳೋದು?
ಅಲ್ಲ, ನನಗೂ ನಾಚಿಕೆ ಆಗ್ತೈತೆ. ಹೋಗಪ್ಪ, ನನಗೆ ಇಷ್ಟು ಬೇಗ ಬೇಕಾಗಿರ್ಲಿಲ್ಲ.
ಹ್ಞೂ ಅದೇನೆ, ಅಣ್ಣನಿಗೆ ಹೆಂಗೆ ಹೇಳೋದು?
ತಾತನ್ಗೆ ಹೇಳ್ಬೇಕಾ?
ಮತ್ತೆ ಹೇಳ್ದೆ ಇದ್ರೆ ಆತೈತಾ?
ಹೆಂಗೆ ಹೇಳೋದು ತಾತನ್ಗೆ?
ಅಯ್ಯೋ, ನಿಜವಾಗ್ಲೂ ನಂಗೆ ನಗು ತಡೆಯೋಕೆ ಆಗ್ತಾ ಇಲ್ಲ ಕಾರುಣ್ಯ.
ನಗುನ ಯಾಕೆ ಯಾಕೆ ನಗ್ತಾ ಇರೋದು? ಇಷ್ಟು ಬೇಗ ಮಗು ಆಯ್ತು ಅಂತನಾ?
ಹ್ಞೂ ಮತ್ತೆ ಅಣ್ಣನಿಗೆ ಹೆಂಗೆ ಹೇಳ್ಬೇಕಂತಾನೆ ನಂಗೆ ಗೊತ್ತಾಗ್ತಾ ಇಲ್ಲ.
ಹಾಗಾದ್ರೆ ತೆಗೆಸ್ಬಿಡೋಣ ಮಗುನ?
ಯಾರಿಗೂ ಗೊತ್ತಿಲ್ಲ ತಾನೇ?
ಯಾರಿಗೂ ಗೊತ್ತಿಲ್ಲ, ಅದಕ್ಕೆ ತೆಗೆಸ್ಬಿಡೋಣ. ನಮ್ಮ ಅಮ್ಮನಿಗೆ ಮಾತ್ರ ಗೊತ್ತು.
ಹೌದಾ? ಹ್ಞೂ, ಆಲೋಚನೆ ಮಾಡಬೇಕು. ಅಣ್ಣಂಗೆ ಏನೋ ಗೊತ್ತಾದ್ರೆ ಆಮೇಲೆ ಅಷ್ಟೇನ, ನಂಗೂ ನಿಂಗೂ ಕಾದೈತೆ ಮಾರಿ ಹಬ್ಬ.
ಏ ತಾತನ್ಗೆ ಗೊತ್ತಾಗಲ್ಲ, ಇನ್ನೂ ಇವಾಗ ಎರಡು ತಿಂಗಳೆಲ್ಲ ಆಗಿರೋದು. ತಾತ?
ಏನೋ ಇಬ್ರು ಸೇರ್ಕೊಂಡು ಏನೋ ಆಲೋಚನೆ ಮಾಡ್ತಾ ಇದ್ದೀರಾ? ಬೇಕೇನೆ ಏಟುಗಳು ನಿಂಕ? ಹಾಂ, ಬರ್ಬೇಕಾ? ಬರ್ಬೇಕಾದ್ರೆ ಹೇಳು, ತಾಲೂಕು ಆಫೀಸ್ ಹತ್ರಕ್ಕೆ ಬರ್ತೀನಿ. ಅಯ್ಯೋ, ಅಣ್ಣ ಬಂದ್ಬಿಟ್ಟನಾ?
ಹ್ಞೂ
ಅಣ್ಣ ಹ್ಞೂ ಕೇಳಿಸ್ತಾ ಇದೆ. ಏನು ಸಮಾಚಾರ? ಬರ್ಬೇಕಾದ್ರೆ ಹೇಳು ತಾಲೂಕು ಆಫೀಸ್ ಹತ್ರಕ್ಕೆ.
ಮಗು ತೆಗಿಸ್ಬೇಕು ಅಂತ ಹೇಳ್ತಾ ಇದೀಯಾ? ಬಂದು ಮಾನ ಮರ್ಯಾದೆ ತೆಗೆದು ಬಿಡ್ತೀನಿ ತಾಲೂಕು ಆಫೀಸ್ ಹತ್ರ. ಜನ ಎಲ್ಲ ಬೈಬೇಕು ಹಂಗೆ ಮಾಡ್ಬಿಡ್ತೀನಿ.
ಹಾಂ ಬೇಡಣ್ಣ, ಬೇಡ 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 ಬೇಡ. ಹ್ಞೂ ಸರಿ ಸರಿ ಆಯಿತು. ಹಲೋ ಹಲೋ,
ಏನು ಇಬ್ಬರದು ಸಮಾಚಾರ?
ಲಪ್ಪ.
ಬಾಮ್ಮ ಇಲ್ಲಿ.
ಏನಲ್ಲಪ್ಪ?
ನಿನ್ನ ಮಗಳು ನಿನ್ನ ಅಳಿನೂ ಎಂತ ಆಲೋಚನೆ ಮಾಡ್ತಾವ್ರು ನೋಡು.
ಏನಂತಲ್ಲಪ್ಪ?
ಮಗುನ ತೆಗಿಸ್ಬಿಡ್ಬೇಕು ಅಂತ ಆಲೋಚನೆ ಮಾಡ್ತಾವ್ರೆ.
ಹಾ, ಎಂತಡ ಮಾತು ಏತಾಳೆ ಇವ್ಳು? ಓ ಬೀತವೆ ಇಬ್ಬರಿಗೂ ಏತಳು ತಡಿಯಾಗಿ ಬೀತವೆ. ಅವಂತ ಅಲ್ಲೇ ಓದಿ ಬೀತವೆ ಏತಳು ಚಡಿಯಾಗಿ ಬಿತ್ ಬಿತ್ ಬರ್ತೀನಿ. ಹ್ಮ್ ಮಾತಲಿಲ್ಲ ಮಾತಲಿಲ್ಲ ಅಂತವಳೆ. ಏನೋ ದೇವ್ಡು ಬಿಡಿನ ತೊತ್ತವನೆ ಅದಕ್ಕೆ ಇವಳೇನ ಬೇರೆ ಅಂತ ಏತಾಡದ. ಹ್ಞೂ ಅಂತ ತೆತ್ತ ಮಾರ ನಾನೊಂದು ಸುಮ್ಮನೆ ಬಿತ್ತು ಬಿತ್ತೀನಲ್ಲಪ್ಪ. ಅಲ್ಲಪ್ಪ ತೂತಳ ದಾತೆ ಮಾರಿನಿ.
ಓ ಬೇಡಮ್ಮ, ಬೇಡ ಬೇಡ, ದೋಸೆ ಏನು ಬೇಡ. ಇವಾಗ ಬಿಸಿ ಬಿಸಿ ಮುದ್ದೆ ಮಾಡಿದ್ಲು ಗೀತಮ್ಮನ, ಹ್ಞೂ ತಿನ್ಬಿಟ್ಟು ಬಂದಿದ್ದೀನಿ. ನೋಡಮ್ಮ ಕಾರುಣ್ಯ, ಅಂತ ಕೆಲಸ ಎಲ್ಲ ಮಾಡಬಾರ್ದಮ್ಮ. ಭಗವಂತನ ಕೊಟ್ಟಿರೋದನ್ನ ನಾವು ಕಳ್ಕೊಂಬಾರ್ದು, ಅದು ತಪ್ಪು. ಹಂಗೆಲ್ಲ ಮಾಡಬಾರ್ದು. ಇವಾಗ ಚೈತನ್ಯಕ್ಕೆ ನೋಡ್ದಾ? ಹಾಂ, ಹರ್ಷ ಎಷ್ಟೊಂದು ಪ್ರಯತ್ನ ಪಡ್ತಾವನಿಗೆ, ಏನೇನೋ ಟೆಸ್ಟುಗಳು ಮಾತ್ರೆಗಳು ಪಾಪ. ಹಾಂ, ಸುಮ್ಮನೆ ಇರಬೇಕು, ಹಂಗೆಲ್ಲ ಮಾಡಬಾರ್ದು, ತಪ್ಪು.
ಇಲ್ಲ ತಾತ, ತಮಾಷೆಗೆ ಮಾತಾಡ್ಕೊಂಡಿದ್ದೆ ಅಷ್ಟೇ ನಾವು. ರಾಮು ತುಂಬ ನಗು ಬರ್ತೈತಂದ, ಅದಕ್ಕೆ ನಾನು ರೇಗಿಸಿದ್ದು. ಇಲ್ಲ ತಾತ.
ಭಗವಂತನ ಕೊಟ್ಟಿರೋದನ್ನ ನಾವು ಬೇಡ ಅನ್ಬಾರ್ದಮ್ಮ, ಬೇಡ ಅನ್ಬಾರ್ದು. ನೀನು ಆರಾಮಾಗಿರು, ಎಲ್ಲ ಕೆಲಸ ನಿಮ್ಮ ಅಮ್ಮನೇ ಮಾಡ್ಕೊತಾಳೆ. ಹಂಗೂ ಆಗಿಲ್ಲ ಅಂದರೆ ಅಲ್ಲಿಂದ ಯಾರನ್ನ ಒಬ್ರು ಬಂದು ಇಲ್ಲಿ ಕೆಲಸ ಮಾಡ್ಕೊಡ್ತಾರೆ, ಸರಿನಾ?
ಹ್ಞೂ ಸರಿ ತಾತ.
ಸರಮ್ಮ, ಹುಷಾರು. ಹಾಂ
ತಡಿಲಪ್ಪ ನೋಕಂತೀನಿ ನಾನು.
ಸರಿ, ನಂಗೆ ಅಷ್ಟು ಕೆಲಸ ಇದೆ, ಹೋಗಿ ಬರ್ತೀನಿ ನಾನು. ಹಾಂ.
ಹ್ಞೂ ತಡಿಲಪ್ಪ. ಇಬ್ರು ಅಂದು ಮಾತಾಡ್ತಾ ಇದ್ದೇನೇನು ಪೋಣಗ?
ಹ್ಞೂನಮ್ಮ, ಎಷ್ಟು ಬೇಗ ಆಗೋಗ್ಬಿಡ್ತು ಅಂತ ನಂಗೂ ರಾಮಗೂ ನಗು ಬರ್ತಾಯಿತ್ತು. ಅಷ್ಟೊತ್ತಿಗೆ ತಾತನ ಬಂದ್ಬಿಡ್ತು.
ಅಂದೆಲ್ಲ ಮಾಕುದಮ್ಮ, ಅಂದೆಲ್ಲ ಮಾಕುದು ತಪ್ಪು, ಹಂಗೆಲ್ಲ ಮಾತಾಡ. ಅಯ್ಯೋ ಒಳ್ಳೆ ಹುಡುಗರು ಇಬ್ರು. ಅಲ್ಲ ಈ ಚಾವಾಗಿ ಎತ್ತದೆ ಅದು ಎತ್ತು ಆಗುತ್ತಲ್ಲಮ್ಮ. ಏನಾರು ಎತ್ತು ತಮ್ಮ ಹಬ್ಬತ್ರ ಏನ್ ದತ್ತಿ ಒಳ್ಳೆ ತತ್ತ ಆಯ್ತಲ್ಲಮ್ಮ.
ಅಮ್ಮ, ನಿನ್ನ ಸೊಸೆ ಬರ್ತಾವಳೆ.
ನಮ್ಮನೆಗ ಇಡೋ ಬಡೋದನ್ನೆಲ್ಲ ತಲ್ತಾನ ಮಾಡ್ಕೊಂಡು ಹೋಗಕ ಬತ್ತಾಡದವಳ ಸುಪಣಾತಿ ಏನಕ್ಕಂತ ಬತ್ತಾಡದ?
ಏನೋ ಏನು ಮಾತಾಡ್ತಾಳೆ ನೋಡ ನೀರು.
ನೀನು ಮಾತಾಡಬಾರಮ್ಮ, ಏನೇನು ಮಾತಾಡುತ್ತೆ ಎಂತೆಂತ ಮರ ಸುಮ್ಮನೆ ಎತ್ತಿಡಕು.
ನಾನು ಆವತ್ತು ಮಾತಾಡಿಲ್ಲ, ಇವತ್ತು ಮಾತಾಡಲ್ಲಮ್ಮ. ನಾನ್ಯಾಕೆ ತಲೆ ಹಾಕ್ಲಿ ಅತ್ತೆ?
ಏನಮ್ಮ ಹೇಳು.
ಅತ್ತೆ, ನಾನು ಮಾಡಿರೋದು ತಪ್ಪಾಯ್ತತ್ತೆ. ದಯವಿಟ್ಟು ನನ್ನ ನೀವು ಒಂದ್ಸರಿ ಕ್ಷಮಿಸ್ಬಿಟ್ಟತ್ತೆ. ಇನ್ಯಾವತ್ತೂ ಇಂಥ ತಪ್ಪು ಮಾಡಲತ್ತೆ ನಾನು. ಕ್ಷಮಿಸ್ಬಿಟ್ಟತ್ತೆ ನನ್ನ.
ನಾನೆಲ್ಲಮ್ಮ ಚೆಂ ಚೆಂಚೈಕಾಗಿರೋದು, ನಮ್ಮ ಲಪ್ಪನು ಚೆಂಚೈಟಾಗಿರೋದು. ಅಲ್ಲೋಗಿ ತೇಲು ನೀನು. ನನ್ನನ್ನು ತೇಲಿದ್ರೆ ಅಲ್ಲ, ನಿಂಗೆ ಏನು ಬಂದಿತ್ತು ಇಂಥ ತೆತ್ತ ಮರಿ ಎಲ್ಲ ನೀನು ಕಲ್ಲತನ ಯಾರನ್ನ ಮಾತಾರ? ಆ
ಅವತ್ತು ಒಂದು ದಿವಸ ಅವ್ರ ಮನೆ ಒಳಗೆ ಹೋದೆ ಅತ್ತೆ. ನಮ್ಮ ಮಾವನೇನ ಹೋಗೋವನೇನ ಅವ್ರ ಮನೆಗೆ ಅಂತ ಹೇಳ್ಬಿಟ್ಟು ಹೋದ್ರೆ ಹ್ಞೂ ಮನೆಯೊಳಗೆ ಬ್ಯಾಗಾಗ ದುಡ್ಡಿತ್ತು, ಅದು ನೋಡಿ ಆಸೆಪಟ್ಟು ಎತ್ಕೊಂಬಿಟ್ಟೆ ಅತ್ತೆ. ನಂದು ತಪ್ಪಾಗೋಯ್ತತ್ತೆ, ಇನ್ನೊಂದ್ಸತಿ ಅಂತ ಕೆಲಸ ಮಾಡಲ್ಲ ಅತ್ತೆ. ಈ ಒಂದೇ ಒಂದು ಅವಕಾಶ ಕೊಡುತ್ತೆ. ಅಲ್ಲತ್ತೆ, ಸೊಸೆ ಆದವಳನ್ನ ಆಚೆ ಹಾಕ್ಬಿಟ್ಟು ಮಗಳಾದವಳನ್ನ ಮನೆಗೆ ಇಕ್ಕೊಂಡಿದ್ಯಲ್ಲ, ನಿನ್ನ ಹತ್ರ ಇರೋ ಬುದ್ಧಿ ಸರಿನಾ ಅತ್ತೆ?
ನೋಡಮ್ಮ ತಾಯಿ, ಇವತ್ತಾನೆ ನೀನು ಮಾತಾಡಿರೋ ಮಾತನ್ನು ಕೇಳಿ ನನಗೆ ನಾನೇ ತ್ರವದಾನ ಮಾಡ್ಕೊಂತ ಇದ್ನೆ. ಹ್ಞೂ, ಏನೋ ಒಳ್ಳೆ ಒಳಾಗೋಳೆ ಅಂತ. ಇವಾಗ ನೀನು ಈ ಮಾತು ಮಾತಾಡ್ದಲ್ಲ, ಆ ಮಾತಿಂದ ನಂಗೆ ಮೈ ಎಲ್ಲ ಬೆಂತಿ ಬೆಂತಿ ಅಂತಂದೈತೆ. ಮಾತಾಡಕ್ಕಾರ ನೋಕನ್ ಮಾತಾಡೆ. ಏನಕ್ಕೆ ಇಂಥ ಮಾತಲ್ಲಿ ಮಾತಾಡ್ತಾ ಇದೀಯ ನೀನು? ಯಾಕೆ ಇಂಥ ಮಾತಲ್ಲಿ ಮಾತಾಡ್ತಾ ಇದೀಯಾ? ಸೊತೆ ಆದವಳನ್ನ ಆತ ಇಕ್ತೀನಿ, ಮಗಳನ್ನ ಮನೆ ಇಕ್ತೀನಿ ಅಂತ ನೀವು ಕರೆಕ್ಟಾಗಿದ್ದಿದ್ರೆ ನೀವು ಕರೆಕ್ಟಾಗಿದ್ದಿದ್ರೆ ನಿಮ್ಮನ್ನ ಯಾಕೆ ಆತ ಇಕ್ತಾ ಇದ್ನೆ? ಅವಳ ಜಾಗದಾಗ ಅವಳಿತಾ ಇಲ್ಲೂ, ನಿಮ್ ಜಾಗದಾಗ ನೀವಿತ್ತಾ ಇಡಿ. ಯಾಕೆ ಇಂಥ ಮಾತಲ್ಲಿ ಮಾತಾಡಿ ನಂಗೆ ಒತ್ತೆ ಉತ್ತೀಯ ನೀನು?
ಇವಾಗ ನಿಮ್ಮ ಮಗಳೂ ಲವ್ ಮ್ಯಾರೇಜ್ ಅಲ್ಲ ಅತ್ತೆ ಆಗಿದ್ದು, ನಾವು ಅದೇ ತಾನೇ ಆಗಿದ್ದು.
ನನ್ನ ಗನ್ನಿಂದ ಅವಳು ಹಂಗೆ ಮದುವೆ ಮಾಡ್ಕೊಬೇಕು ಆಗಿಡ ಪಡೆ ಒತ್ತಿತ್ತಿ ಬಂದಿತ್ತು ಆತ. ಇವಳಿಬ್ರು ಉತ್ತದಿಂದ ದನ್ನ ಎಂತಿ ಅಂತೇಳ ನಾವು ಎರಡು ಮನೆಯವಳು ಅನ್ಕೊಂಡಿದ್ದಿತ್ತು. ನನಗನ್ನು ಯಾವಾಗ ಬೇರೆ ಬೇರೆ ಅಂತ ಹೇಳಿ ಅದಕ್ಕೆ ಅವಳು ಮದುವೆ ಮಾಡ್ಕೊಂಡ್ರು. ಅಮ್ಮ, ನಿಂಗೆ ಕತ್ತೈ ಮುದ್ದು ತೇತಂತೀನಿ, ನನ್ನ ಮಗಳು ತುದ್ದಿಕ ಬರರೆ. ನಾನು ಮೊದಲು ದೊಡ್ಡ ಗಂಡಾಂತರ ತಪ್ಪು ತಂದು ಇವಾಗ ಹಂಗೆ ಬನ್ನಿ ಕೂತಿ ಕೂತಿ ಆಗ ಅವಳೆ. ಅದನ್ನ ಹಾಳು ಮಾಡ್ಬೇಡ ತಾಯೇ ನಮ್ಮಮ್ಮ. ನಿನ್ನಿತ್ತ ಇವಾಗ ನಿನ್ ಮನೆ ತತಂದಿದ್ಯಾ? ಬದುತ ಹೋತು, ಬದುತ ನೀನು ಬದುತು, ನೀನು ಬದುತ. ಸುಮ್ಮನೆ ನನ್ನ ಮೊದಲು ತುದಿಗೆ ಬರಲ್ಲ ನೀನು. ಹ್ಞೂ
ಸರಿ ಅತ್ತೆ, ಆಯಿತು. ನಾನು ಮಾಡಿದ ತಪ್ಪಾಯ್ತತ್ತೆ, ಕ್ಷಮಿಸ್ಬಿಡು ನನ್ನ.
ತಡಿನಮ್ಮ, ಆತು ಆತು ಹೋಗು. ನಿಮ್ಮ ಲಮ್ಮನ ಒಪ್ಕೊಳಲ್ಲ, ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹದಿನೈದು ಲತ್ತೆ. ಹಾಂ, ಕೊಚ್ಚಳ ಹೋಗು ನಿಮ್ಮ ಲಮ್ಮನ.
ಅದೇ ಅತ್ತೆ, ನಮ್ಮ ಅಮ್ಮನವ್ರ ಹತ್ರ ಈಸ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ ಅತ್ತೆ. ತಾತನ ಹತ್ರ ಮಾತಾಡ್ಬಿಟ್ಟು ಆ ದುಡ್ಡು ಈಸ್ಕೊಳೋದು ಬೇಡ ಅಂತ ಹೇಳು ಅಂತ ಬಂದಿದ್ದೀನತ್ತೆ.
ಹ್ಮ್ ಬಾಳಿ ಮಲ್ಲಿ ಇದೆಯಳೆ ನಿನ್ಲೆ, ಅಂತಿಂತ ಮಲ್ಲಿ ಅಲ್ಲ ನೀನು, ಬಾಳಿ ಇದೆಯಾ? ಅಬ್ಬಬ್ಬಬ್ಬ, ಇಂಥವೆಲ್ಲ ನಾನು ಎಲ್ಲಿ ನೋಡಿಲ್ಲ, ಎಲ್ಲಿ ನೋಡಿಲ್ಲ ನಾನು. ಹ್ಞೂ, ಬಲಾದಲ್ಲ ನೀನು. ಅಲ್ಲ, ಹದಿನೈದು ಲಕ್ಷ ಎಳ್ಕೊಂಬಿಟ್ಟು ಟಚ್ ಮಾಡ್ಬಿಟ್ಟು ಇವಾಗ ನಮ್ಮ ಲಪ್ಪನ ಈ ಚೆನ್ನಾಗಿ ಬೇಡ ಅಂತ ಹೇಳ್ತಾ ಇದೆಯಲ್ಲ. ಆ ಅಲ್ಕ ನೀನ್ ತರೋದ್ ದುಡ್ಡು ನಮ್ದು ದುಡ್ಡಲ್ಲ, ನೀನ್ ತರೋದ್ ದುಡ್ಡು ನಮ್ದು ಪೇಪಡಲು ಅಲ್ಲ. ನಿನ್ ದುಡ್ಡುಕ ಬೆಲೆ ನಮ್ ದುಡ್ಡುಕ ಬೆಲೆ ಇಲ್ಲ. ಎಂತ ಮಾತಲ್ಲಿ ಮಾತಾಡ್ತೀಯ ತೇಡನ್ಯ ನೀನು? ಅದು ಎಲ್ಲಿಂದ ತತ್ತ ಬಂದಿದ್ದೆ ಅಂತ ತಿಳಿತಲ್ಲ ನೀನು? ಆ?
ಅಲ್ಲ ಅತ್ತೆ, ಇವಾಗ ತಾತನ ಏನಾದರೂ ಕೊಡ್ತಾ ಇದ್ನು ತಾನೇ ಮದುವೆಕ ಕೈಲಾಶ್ಗೆ? ಹಾಂ, ಏನಾದರೂ ಕೊಡ್ತಾ ಇದ್ನಲ್ಲ, ಇವಾಗ ಅದ್ರಾಗ ಹದಿನೈದು ಲಕ್ಷನೇ ಕೊಡಂಗಿಂದ ಹಂಗಾಗ್ಲಿ ಬಿಡು ಅತ್ತೆ. ಕೊಡಲಿ ತಾತನ ಹದಿನೈದು ಲಕ್ಷನೇ, ಅದಕ್ಕೆ ತಾತನ ಕೇಳ್ಬಿಡು ಅತ್ತೆ, ಏನು ಈಸ್ಕೊಂಬೇಡ ಅಂತ.
ಈ ಮಾತಿನ ಹೋಗಿ ನಮ್ಮ ಲಪ್ಪನ ಮನೆಗೆ ಹೇಳಿತ್ತು ಬಾ, ನಮ್ಮ ಅಮ್ಮನ್ಗೂ ನಮ್ಮ ಲಪ್ಪನ್ಗೂ ಹೇಳಿತ್ತು ಬಾ. ನಂಗೆ ಅದಕ್ಕ ತನ್ನಂದನ ಇಲ್ಲ, ನನ್ನ ದುಡ್ಡು ನೀನು ಎಕ್ಕನೂ ಇಲ್ಲ, ನಾನು ಬಂದು ನಿನ್ನ ಕೇಳೂ ಇಲ್ಲ. ಅವಳು ತಾನೇ ಕೇಳಿರೋದು. ಅಲ್ಲೋಗಿ ಮಾತಾಡಮ್ಮ, ನನ್ನ ಹತ್ರ ಮಾತಾಡಬೇಡ, ನಂಗೆ ತೆತ್ತಾದೆ.
ಅತ್ತೆ ಕಾರುಣ್ಯ, ನೀನಾದರೂ ಹೇಳು ಕಾರುಣ್ಯ, ನಿಮ್ಮ ತಾತನಕ ಕಾಸಿಸ್ಕೊಳೋದು ಬೇಡ ಅಂತ. ನಂಗೆ ಗೊತ್ತಿಲ್ಲ ಚರಣ್ಯ, ಅದ್ರ ಬಗ್ಗೆ ನನಗೆ ಏನೇನೂ ಗೊತ್ತಿಲ್ಲ. ನಿಮಗೆ ಗೊತ್ತು ತಾನೇ ನಂಗೆ ಹುಷಾರಿಲ್ದಿರ ಆಗಿತ್ತು ಅಂತ. ನನಗಿನ್ನೂ ನೀವೇನು ಮಾತಾಡ್ತಾ ಇದ್ದೀರ ಅಂತನೂ ಗೊತ್ತಾಗ್ತಾ ಇಲ್ಲ.
ಓ ಮಾ, ಓ ಓ ನಮ್ಮ ಲಪ್ಪನ ಮನೆಗೆ ಹೋಗಿ ಏಬಿಟ್ಟು ಬಾಗು, ನಂಗೆ ಕೈ ದಿಕ್ಕ ತನ್ನಂದ ಇಲ್ಲ, ಏಬಿಟ್ಟು ಬಾವುಗಮ್ಮ.
ನಮ್ಮ ಅತ್ತೆ ಅವಳಲ್ಲ ಕಿಲಾಡಿ. ಹ್ಞೂ, ಇವ್ರ ಅಪ್ಪನವ್ರ ಮನೆಗೇನು ದುಡ್ಡಿಲ್ಲ, ದಂಡಿಯ ಕೊಳಿತಾ ಬಿತ್ತದೆ, ಖರ್ಚು ಮಾಡೋರು ಇಲ್ತೀರಾ?
ಹೋದಳ ನೋಡ ತಡನೆ, ಎಂತ ಮಾತಲ್ಲಿ ಮಾತಾಡ್ತಲ್ವಳು? ಆ ಅವಳ ಅಪ್ಪನೋಡ ದುಡ್ಡಿ ಚಂದುತ್ತು ಅಂತ ತಾತನ್ ಹೇಳಕ್ಕಂತೆ ನಾನು ತೊತ್ತು ಮಾಡ್ಕೊಂಬತ್ತಲು. ಇವಾಗ ನೋಡಿ ಎಂತ ಮಾತು ಮಾತಾಡ್ತಾವಳೆ. ಅಬ್ಬಬ್ಬಬ್ಬ.
ಹೆಂಗಿದೆಯಮ್ಮ ಚರಣ್ಯ?
ನಿಮ್ಮ ಅಪ್ಪನ ಹೇಳಮ್ಮ, ಹಿಂಗೆ ಮಧು ಆಟ ಇರೋದು ತಾತನ ಆಟ ಇದೆ ಅಂತ ಹೇಳು.
ಹ್ಞೂ ಹೇಳ್ತೀನಿ ಪಾಪ, ಹುಷಾರಾಗಿದ್ದೀನಿ.
ಹೇಳ್ತೀನಿ ನೋಡ್ಕೊಮ್ಮ, ಆರಾಮಾಗಿರ್ಬೇಕು, ಏನು ಟೆನ್ಷನ್ ತಗೊಂಬೇಡ ನೀನು.
ಇಲ್ಲ ಪಾಪ, ಆರಾಮಾಗಿದ್ದೀನಿ ಪಾಪ. ನಿಮ್ಗೊಂದು ಖುಷಿಯಾದ ಸುದ್ದಿ.
ಏನಮ್ಮ ಅಂತ ಖುಷಿಯಾದ ಸುದ್ದಿ?
ನೀವು ತಾತನ ಆಗ್ತಾ ಇದ್ದೀರಾ ಪಾಪ.
ಏನು?
ನೀವು ತಾತ ಆಗ್ತಾ ಇದ್ದೀರಾ.
ಇದೆಲ್ಲ ಇವಾಗ ಅವಶ್ಯಕತೆನಾ? ಅವಶ್ಯಕತೆನಾ ಇದೆಲ್ಲ? ಮೈಗೆ ಹುಷಾರಿಲ್ದಿರ ರೆಸ್ಟ್ ಮಾಡ್ತಾ ಇದೆಯಾ? ರೆಸ್ಟ್ ಮಾಡೋ ಟೈಮಾಗೆ ಇವಾಗ ನಿನಗೆ ಮಗು ಬೇಕಾ? ಬೇಡಮ್ಮ, ಬೇಡ ಬೇಡ, ಇನ್ನೂ ಒಂದು ವರ್ಷ ಎರಡು ವರ್ಷ ಬೇಕಾಗಿಲ್ಲ ಮಗು. ನಿಂಗೇನು ವಯಸ್ಸು ಅನ್ಕೊಳ್ಳೋಗಿಲ್ಲ, ಫಸ್ಟು ಮಗುನ ತೆಗ್ಸ್ಬಿಡಮ್ಮ. ಯಾರ ಮಾತು ಕೇಳಬೇಡ ನೀನು, ನಿಂಗೆ ಹೆಲ್ತ್ ಪ್ರಾಬ್ಲಮ್ ಐತೆ ಆಯಿತಾ? ಹಾಂ, ನಿನಗೆ ಮಗು ಇವಾಗ ಬೇಡ. ಬಾ, ನಾನೇ ಕರ್ಕೊಂಡೋಗಿ ಹಾಸ್ಪಿಟ್ಲಲ್ಲಿ ತೆಗಿಸ್ತೀನಿ. ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಮಗುನ ತೆಗ್ಸೋಣ ಬಾ, ಬೇಕಾಗಿಲ್ಲ.
ಈ ಮುಂದೆ ಮಗನ್ ತತ್ತರೂ ಈ ನನ್ನ ಮಗನಿಗೆ ಬುದ್ಧಿ ಬಡಲ್ಲ, ಬಡಲ್ಲ ನಿಡೆ ಬಡಲ್ಲ ಬುದ್ಧಿ. ಇವನ್ಕ ಇವನು ಅತ್ತೆ ಹುಡುಗ ಏನಣ್ಣ ಒಂದೊಂದು ತೀತಡ ತಜಿತಾ ಆಯ್ತಾನೆ ತಜಿತಾ ಆಯ್ತಾನೆ, ತದಿಲ್ಲ ಅನ್ನಡ ತಿಂದನ ದೀನನೇ ಆಗಲ್ಲ. ಅಲ್ಲ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ದೇವ್ಡ್ಕ ದಿಂದಿಡ್ಕ ತಿಡ್ಕತಾವಡೆ, ಏನೋ ಮಗುಗ ಕೊತ್ತವಡಲ್ಲ. ಇಲ್ಲಿ ಬಿಡಪ್ಪ ತಿತ್ತೋಯ್ತಕ ಮಕ್ಕಳಾಡ ನೋಡಕ ಚೆನ್ನಾಗಿರ್ತಾಳೆ ಮುಂದೆ ಅನ್ನೋದು ಬಿತ್ತಿತ್ತು. ಮಗುನ ತಿತ್ತು ಮಗುನ ತಿತ್ತು, ಹ್ಮ್ ಇದೇ ಕತೆ.
ನೋಡಮ್ಮ, ನಿಮ್ಮ ಅಮ್ಮನ ಮಾತು ಕೇಳಬೇಡ. ಮಗುನ ತೆಗೆಸ್ಬಿಟ್ಟು ಇನ್ನೊಂದು ಸ್ವಲ್ಪ ದಿವಸ ರೆಸ್ಟ್ ಮಾಡಿ ಆರಾಮಾಗಿ ಲಾಯರ್ ಹತ್ರ ಟ್ರೈನಿಂಗ್ ಹೋಗು. ಟ್ರೈನಿಂಗ್ ಹೋಗಿ ನಿನ್ನ ಫ್ಯೂಚರ್ ಬಗ್ಗೆ ಆಲೋಚನೆ ಮಾಡು. ನಿನ್ನ ಕಾಲ ಮೇಲೆ ನೀನು ನಿಂತ್ಕೊಂಡಾಗ ಎಲ್ಲ ಆದಷ್ಟು ಅದೇ ಆತೈತೆ, ಆಯಿತಾ?
ಏ ಏನ್ ನಾವೇನ್ ದತಿ ಇಲ್ದೋಡಲ್ಲೇ, ನಿನ್ ಗಂಡು ತತ್ತಾನೆ ಎಂಬತ್ತೆಪ್ಪತ್ತಾವಡ ಚಂಬಳ ತೂತನ್ ತಿನ್ಬೋದು. ನಮ್ಮ ಅಪ್ಪನ ಹತ್ರ ದತ್ತಿಗೈತೆ, ನೀನೇನು ಹೊರ್ಗ ಹೋಗಿ ದುರಿಬೇಕನ್ನೋದು ಏನಿಲ್ಲ, ಬೇಕಾ ಇಲ್ಲ ನಮ್ಕ ನೀನು ಹೋಗಿ ದುರಿಯೋದು.
ಏನಮ್ಮ, ನಾನು ಹಾಸ್ಪಿಟ್ಲಿಗೆ ಹೋಗಿ ಕೇಳ್ತೀನಿ ಆಯಿತಾ? ನೀನು ಲಾಯರ್ ಫಸ್ಟು ಟ್ರೈನಿಂಗ್ ಮಾಡು.
ಇಲ್ಲ ಪಾಪ, ನಂಗೆ ಮಗು ಬೇಕು. ತಾತನೂ ಇಷ್ಟಪಟ್ಟವ್ರೆ. ರಾಮು ಇನ್ನೂ ಏನೂ ಹೇಳಿಲ್ಲ. ತಾತ ಇಷ್ಟಪಟ್ಟವ್ರೆ. ತಾತನ ಮಾತು ಮೀರಿದ್ರೆ ನಾವು ಹ್ಞೂ ನಂಗೆ ಇಷ್ಟ ಇಲ್ಲ ಪಾಪ ತಾತ ಮಾತು ಮೀರಕ್ಕೆ.
ಅಲ್ಲಮ್ಮ, ಅವಾಗ ನನ್ನ ವಿರುದ್ಧವಾಗಿ ಮದುವೆ ಮಾಡ್ಕೊಂಡೆ, ಇವಾಗ ನನ್ನ ಮಾತಾದರೂ ಕೇಳಮ್ಮ. ಒಂದು ಸತಿ ಆದರೂ ನಿನ್ನ ತಂದೆ ಸ್ಥಾನದಲ್ಲಿರೋಕೆ ನನ್ನ ಮಾತಿಗೆ ಬೆಲೆ ಕೊಡು. ಏನಕ್ಕೆ ಇವಾಗ ಇಷ್ಟು ಬೇಗ ಮಗು? ಏನಕ್ಕೆ ಕೇಳಿ ಇಷ್ಟು ಬೇಗ ಮಗು ನಿನಗೆ? ಇನ್ನು ಯಾವ ವಯಸ್ಸು? ಏನು ಇವಾಗ ನಿನಗೆ ಮೂವತ್ತು ವರ್ಷನಾ? ಇಪ್ಪತ್ತಾರು ವರ್ಷ.
ಮೂವತ್ತು ವರ್ಷಕ್ಕೆ ಮದುವೆ ಆಗಿ ಮೂವತ್ತೆರಡು ಮೂವತ್ತ್ಮೂರಕ್ಕೆ ಮಕ್ಕಳು ಮಾಡ್ಕೊಳ್ಳೋರು ಅವ್ರೆ. ನಿನ್ನ ಜೀವನ ನೀನು ನೋಡ್ಕೋ.
ಏಯ್ ನರಿಯ, ನರಿಯ ಅತ್ತೆಕ ನೀನು ಬರಲ್ಲ ಇನ್ನು ಮೇಲೆ ನಮ್ಮ ಮನೆಕ. ಬರಬೇಡ ನೀನು ನಮ್ಮ ಮನೆಕ ಅಚ್ಚೆ.
ಏಯ್, ಬಾಯಿ ಮುಚ್ಕೊಂಡಿರ್ತೀಯಾ? ಬಾಯಿ ಮುಚ್ಕೊಂಡಿರ್ಬೇಕು, ನಿನ್ಗೆ ಗೊತ್ತಾ? ಗೊತ್ತಾ ನಿನಗೆ?
ಏನ ಗೊತ್ತಾದ? ಏನು ಗೊತ್ತಾದ?
ನಾನು ನನ್ನ ಮಗಳ ಹತ್ರ ಮಾತಾಡ್ತಾ ಇದ್ದೀನಿ, ನೀನು ಬಾಯಿ ಮುಚ್ಕೊಂಡಿರು ಅಂತ ಹೇಳ್ತಾ ಇರೋದು.
ಮುಂದುವರಿಯುವುದು.